ಸರ್, ರೈತರು ಬೆಳೆಯೋ ಬೆಳೆಗೆ ನೀರು ಗೊಬ್ಬರ ಎಷ್ಟು ಮುಖ್ಯನೋ ನಾವು ಹಾಕೋ ಫೆನ್ಸಿಂಗು ಅಷ್ಟೇ ಮುಖ್ಯ ಸರ್. ಒಂದು ನಾಯಿ ನರಿ ಯಾವುದೇ ಒಂದು ಒಳಗಡೆ ಎಂಟ್ರಿ ಆಗಲ್ಲ. ಈ ಥರ ಟೈಟ್ ಮಾಡಿದ್ರೇ ಅವಾಗ ಮೆಸ್ಸು ಟೈಟಾಗಿ ಕುತ್ಕೊಳ್ಳುತ್ತೆ, ಕಂಬನೂ ಟೈಟಾಗಿ ಬರುತ್ತೆ. 1 ಇಂಚು ಗ್ಯಾಪ್ ಕೊಟ್ಟು ಬಾಟಮ್ಗೆ ತಂತಿ ಹಾಕ್ತೀವಿ.
ಇವ್ರಿಗೆ ನಮಗೂ ಪರಿಚಯ ಆಗಿ ತುಂಬ ಒಳ್ಳೆ ಕೆಲಸ ಮಾಡಿಕೊಟ್ಟಿದ್ದಾರೆ, ರಿಯಾಯಿತಿ ದರದಲ್ಲಿ ಮಾಡಿಕೊಡ್ತಾರೆ.
ಈ ತಂತಿಗೆ ಬಂದು 30 ವರ್ಷ ವ್ಯಾರಂಟಿ ಕೊಡ್ತೀವಿ ಸರ್. ರೈತರಿಗೆ ಕಮ್ಮಿ ಬಜೆಟಲ್ಲೇ ನಾವು ಮಾಡ್ಕೊಡ್ತೀವಿ ಸರ್. ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ. ಎಲ್ಲರಿಗೂ ನಮಸ್ಕಾರ. ನಮ್ಮ ಹೆಸರು ನಂದೀಶ್ ಅಂತೇಳಿ. ನಾವು ಮಾಡೋದು ಫೆನ್ಸಿಂಗ್ ವರ್ಕು ಸರ್. ಸರ್, ಈ ವಿಡಿಯೋದಲ್ಲಿ ನಾವು ತೋರಿಸ್ಕೊಡ್ತಾ ಇರೋದು ಮೆಸ್ ವರ್ಕು. ಮೆಸ್ ವರ್ಕ್ ಯಾವ ಥರ ಮಾಡ್ತಾರೆ, ಯಾವ್ಯಾವ ಥರ ಮೆಟೀರಿಯಲ್ ಯೂಸ್ ಮಾಡ್ತಾರೆ. ಮೆಸ್ ವರ್ಕಲ್ಲಿ 3 ಲೈನ್ ತಂತಿ ಹಾಕಿರ್ತೀವಿ ಸರ್. ತಂತಿ ಬಂದು ಟಾಟಾನೇ ಯೂಸ್ ಮಾಡೋದು. ಮತ್ತು ಇದು ಬೈಂಡಿಂಗ್ ವೈರು ಸರ್. ಫಸ್ಟು ನಾವು ತಂತಿ ಯಾವ ಥರ ಯೂಸ್ ಮಾಡ್ತೀವಿ ಅಂದರೆ, ಫಸ್ಟು ತಂತಿಗೆ ಮತ್ತು ಕಂಬಕ್ಕೆ ಟೈಟ್ ಮಾಡ್ಕೋತೀವಿ. ತುಂಬ ವೀಡಿಯೋದಲ್ಲಿ ನೋಡಿರ್ತೀರಾ, ಮೆಸ್ಗೆ ತಂತಿಗೆ ಟೈಟ್ ಮಾಡಿರ್ತಾರೆ. ನಮ್ಮದು ತಂತಿ ಮತ್ತು ಬೈಂಡಿಂಗ್ ವೈರಲ್ಲಿ ಟೈಟ್ ಮಾಡಿರ್ತೀವಿ. ಅದಾದಮೇಲೆ ನೆಕ್ಸ್ಟು ಮೆಸ್ಗೆ ಸಪ್ರೇಟ್ ಟೈಟ್ ಮಾಡ್ತೀವಿ ಸರ್. ಇಲ್ಲಿ ಬನ್ನಿ ಸರ್, ನಮ್ಮ ಲೇಬರ್ ಯಾವ ಥರ ಟೈಟ್ ಮಾಡ್ತಾ ಇದ್ದಾರೆ ಅಂತ ತೋರಿಸ್ಕೊಡ್ತೀನಿ ನೋಡಿ. ಈ ಥರ ಟೈಟ್ ಮಾಡಬೇಕು. ಈ ಥರ ಟೈಟ್ ಮಾಡಿದ್ರೇ ಅವಾಗ ಮೆಸ್ಸು ಟೈಟಾಗಿ ಕುತ್ಕೊಳ್ಳುತ್ತೆ ಮತ್ತು ಕಂಬನೂ ಟೈಟಾಗಿ ಬರುತ್ತೆ. ಎಷ್ಟು ವರ್ಕ್ ಮಾಡಬೇಕು ಅಂದರೆ ನಾವು ಫಸ್ಟು 3 ಲೈನ್ ತಂತಿ ಹಾಕೋತೀವಿ ಸರ್. ಟಾಪಲ್ಲಿ ಸೆಂಟ್ರು ಬಾಟಮ್ಗೆ, ಬಾಟಮ್ ಬಿಟ್ಟು ನೆಕ್ಸ್ಟು 1 ಇಂಚು ಗ್ಯಾಪ್ ಕೊಟ್ಟು ಬಾಟಮ್ಗೆ ತಂತಿ ಹಾಕ್ತೀವಿ. ಅದಾದಮೇಲೆ ಸೆಂಟ್ರಿಗೆ ಒಂದು ತಂತಿ ಹಾಕ್ತೀವಿ. ಲಾಸ್ಟ್ ಎರಡು 1 ಅಡಿ ಬಿಟ್ಟು ಒಂದು ತಂತಿ ಹಾಕ್ತೀವಿ ಸರ್. ನಮ್ಮ ಕೆಲ್ಸಗಾರರು ಬಂದು ಇವಾಗ ನಮ್ಮ ಹತ್ರ ಬಂದು 100 ಜನ ಲೇಬರ್ಸ್ ಇದ್ದಾರೆ ಸರ್. ಇದು ಬಂದು 2.5 ಎಕರೆ ಪ್ಲ್ಯಾಟು. 2.5 ಎಕರೆಗೆ ನಮ್ಗೆ ಇವಾಗ ಮಾಡ್ತಾ ಇರೋದು 6 ಜನ ಲೇಬರ್ಸ್ ಕೆಲಸ ಮಾಡ್ತಾಯಿದ್ದೀವಿ. ನಮ್ಮ ಬ್ರಾಂಚ್ ಇನ್ನೊಂದು ಮಂಡ್ಯದಲ್ಲಿ, ಅಲ್ಲೊಂದು 10 ಜನ ಕೆಲಸ ಮಾಡ್ತಾಯಿದ್ದಾರೆ. ನಮ್ಮ ಲೇಬರ್ಗಳು ಬಂದು ನೋಡಿ ಸರ್, ಲೇಬರ್ಗಳು ತುಂಬ ವೀಡಿಯೋದಲ್ಲಿ ನೋಡಿರ್ತೀರ ನೀವು. ಲೇಬರ್ಗಳನ್ನ ಯಾರು ತೋರಿಸೋದಿಲ್ಲ, ಯಾವ ಥರ ಕೆಲಸ ಮಾಡ್ತಾರೆ ಯಾವುದನ್ನು ತೋರಿಸೋದಿಲ್ಲ. ಈ ವಿಡಿಯೋದಲ್ಲಿ ನೋಡಿ ನಮ್ಮ ಲೇಬರ್ಗಳು ಯಾವ ಥರ ಕೆಲಸ ಮಾಡ್ತಾರೆ, ಏನು ಕೆಲಸ ಮಾಡ್ತಾರೆ ಈ ವಿಡಿಯೋದಲ್ಲಿ ನೋಡಿ ಸರ್. ಇದು ಬಂದು ಮೆಸ್ಸು ಬಂದು ಯಾವುದೇ ಕಾರಣಕ್ಕೂ ಟೈಟ್ ಬರಬೇಕು, ಈ ಥರ ಟೈಟ್ ಬರಬೇಕು. ತುಂಬ ವೀಡಿಯೋದಲ್ಲಿ ನೋಡಿರ್ತೀರ, ಲೂಸ್ ಬಂದ್ಬಿಟ್ಟಿರುತ್ತೆ, ಕಟ್ಟಾದಮೇಲೆ ಲೂಸ್ ಬಂದಿರುತ್ತೆ. ನಮ್ಮ ವೀಡಿಯೋದಲ್ಲಿ ಆ ಥರ ಅಲ್ಲ ಸರ್. ಇದು ನೋಡಿ, ಈ ಥರ ಟೈಟ್ ಬರಬೇಕು ಮೆಸ್ಸು. ಮೆಸ್ ಈ ಥರ ಟೈಟ್ ಆಗಿದ್ರೇ ಅದು ವರ್ಕ್ ಇರೋದು ಸರ್. ಇದು ಬಂದು 2 ಎಕರೆ ಲ್ಯಾಂಡು ಸರ್. 2 ಎಕರೆ ಲ್ಯಾಂಡು. ಇವರೇ ಸರ್ ಓನರು. ಇವಾಗ ಇವ್ರು ಯಾವ ಥರ ಕೇಳಿದ್ದಾರೆ ಆ ಥರ ನಾವು ಮೆಟೀರಿಯಲ್ ಹಾಕ್ಸ್ಕೊಟ್ಟಿದ್ದೀವಿ. ಇವಾಗ ಏನೇ ಇದ್ದರೂ ಅವ್ರು ಕೇಳಿ ಸರ್, ನಮ್ಮ ಕೆಲಸ, ನಮ್ಮ ಕೆಲಸದ ವರ್ಕು, ನಾವು ಯಾವ ಥರ ಮೆಟೀರಿಯಲ್ ಯೂಸ್ ಮಾಡಿದ್ದೀವಿ ಅಂತ ಅವ್ರನ್ನೇ ಕೇಳಿ ಸರ್, ಅವರೇ ಹೇಳ್ತಾರೆ.
ಸರ್, ಈಗ ಹೇಗೆ ಅನಿಸ್ತು ಸರ್ ಕೆಲಸ?
ಇವರು ನಂದೀಶ್ ಅಂತ ಇವ್ರ ಹೆಸರು. ಇವ್ರಿಗೆ ನಮಗೂ ಪರಿಚಯ ಆಗಿ ತುಂಬ ಒಳ್ಳೆ ಕೆಲಸ ಮಾಡಿಕೊಟ್ಟಿದ್ದಾರೆ. ಫೆನ್ಸಿಂಗು ಮತ್ತು ಕಲ್ಲು ಕೂಚ ಆಗಲಿ ಮತ್ತು ಮೆಸ್ ಆಗಲಿ ವರ್ಕು ಎಲ್ಲ ತುಂಬ ನೀಟಾಗಿದೆ. ನೀವು ಕೂಡ ಇವ್ರ ಕಡೆ ಕೆಲಸ ಮಾಡಿಸ್ಕೋಬೋದು, ನೀಟಾಗಿ ಕೆಲಸ ಮಾಡಿಕೊಡ್ತಾರೆ, ರಿಯಾಯಿತಿ ದರದಲ್ಲಿ ಮಾಡಿಕೊಡ್ತಾರೆ.
ಇದು ಕಂಬ ನೋಡಿ, ಕಂಬ ಬಂದು ಇದು ಬಂದು 8 ಅಡಿ ಕಂಬ ಸರ್. ಇದು ಕಂಬ ಇದು ಬಂದು 4 ಇಂಚು ದಪ್ಪ ಬರುತ್ತೆ, 6 ಇಂಚು ಅಗಲ ಬರುತ್ತೆ ಸರ್. ಇದು ಬಂದು ಕಂಬ ಬಂದು ಕೋಲಾರದ್ದು ಸರ್. ಕೋಲಾರದಿಂದ ನಾವು ಕಂಬ ತರಿಸೋದು. ಕಂಬ ಬಂದು ಇದು ನಮಗೆ ಹಸಿ ಕಲ್ಲು ಸರ್, ಇದು ಹಸಿ ಕಲ್ಲು. ನಾವು ಸುಟ್ಕಲ್ಲು ಯಾವುದೇ ಕಾರಣಕ್ಕೂ ಯೂಸ್ ಮಾಡಲ್ಲ ಸರ್. ನಾವು ಎಲ್ಲ ಹಾಕೋದೇ ಹಸಿ ಕಲ್ಲು. ಸುಟ್ಕಲ್ಲು ಏನಾಗುತ್ತೆ ಅಂದರೆ ಅದು ಲೈಫ್ ಬರೋಲ್ಲ ಸರ್. ಹಸಿ ಕಲ್ಲೇ ನಮಗೆ ಲೈಫ್ ಬರೋದು. ಹಸಿ ಕಲ್ಲಾದರೆ ಏನು ಅಂದರೆ ಲೈಫ್ ಬರುತ್ತೆ. ಇದು ಹಸಿ ಕಲ್ಲುಗೆ ಸುಟ್ಕಲ್ಗೆ ಅದೇ ಡಿಫ್ರೆನ್ಸು. ಮತ್ತು ಇನ್ನೊಂದು ಏನು ಅಂದರೆ ಕಂಬ ಬಂದು ನಮಗೆ 8 ಅಡಿ ಕಂಬ ಸರ್. ಇದು 8 ಅಡಿ ಕಂಬ ಆದರೆ 2 ಅಡಿ ನಾವು ಡೀಪ್ ಹೋಗಿರುತ್ತೆ, 6 ಅಡಿ ಮೇಲೆ ಬರುತ್ತೆ. ಈ 6 ಅಡಿ ಮೇಲೆ ಬಂದ್ರೇ ಮೆಸ್ಸು ಒಂದು ಲೆವೆಲ್ಗೆ ಬರೋದು, ಇಲ್ಲ ಅಂದರೆ ಏರುಪೇರು ಬರುತ್ತೆ. ನಾವು 2 ಅಡಿ ಡೀಪ್ ಹೊಡಿಲೇಬೇಕು ಸರ್. ಯಾವುದೇ ವರ್ಕ್ ಮಾಡಿದ್ರು 2 ಅಡಿ ಆಳ ಹೊಡಿಲೇಬೇಕು ಗುಂಡಿ.
ಸರ್, ಈಗ ನಿಮ್ಮದು ಸರ್ವಿಸು ವ್ಯಾರಂಟಿಯಲ್ಲಿ ಯಾವ ಥರ ಸರ್?
ಸರ್, ನಮ್ಮದು ಸರ್ವಿಸ್ ಬಂದು ಇವಾಗ ಯಾವ ಥರ ಅಂದರೆ, ನಾವು ಇವಾಗ ಒಬ್ಬರು ಕಸ್ಟಮರ್ ಫೋನ್ ಮಾಡಿದ್ರೆ ಫಸ್ಟು ಸ್ಪಾಟ್ಗೆ ಹೋಗ್ತೀವಿ ಸರ್. ಸ್ಪಾಟ್ಗೆ ಹೋಗಿ ವಿಸಿಟ್ ಮಾಡ್ತೀವಿ. ಸ್ಪಾಟ್ಗೆ ಹೋಗಿ ವಿಸಿಟ್ ಮಾಡಿದ್ಮೇಲೆ ನಾವು ಅದಕ್ಕೆ ಅಡ್ವಾನ್ಸ್ ಅಂತ ಒಂದು 5,000 ತೊಗೋತೀವಿ ಸರ್. ಅದಾದಮೇಲೆ ನೆಕ್ಸ್ಟು ನಾವು ಹೋಗಿ ಮೆಜರ್ಮೆಂಟ್ ಮಾಡ್ತೀವಿ, ಫ್ಲ್ಯಾಟ್ ನೋಡ್ತೀವಿ ಸರ್. ಫ್ಲ್ಯಾಟ್ ಇವಾಗ JCBಲಿ ಏನಾರು ವರ್ಕ್ ಇದೆಯಾ ಅಂದರೆ ನಾವು ಕಸ್ಟಮರ್ಗೆ ಹೇಳ್ಬಿಡ್ತೀವಿ ಸರ್, ಸರ್ ಈ ಥರ ಇದೆ, JCBಲಿ ವರ್ಕ್ ಮಾಡಿಸ್ಕೊಡಿ, ಈ ಥರ ಆದಮೇಲೆ ನಿಮಗೆ ಒಂದು ನೀಟಾಗಿ ಫಿನಿಶಿಂಗ್ ಬರುತ್ತೆ ಅಂತಲೇ ಹೇಳ್ತೀವಿ. ಮತ್ತು ಇನ್ನೊಂದು ಕ್ವಾಂಟಿಟಿ ಮತ್ತು ಇಲ್ಲ ನೆಕ್ಸ್ಟ್ ಇವಾಗ ನಮಗೆ ವ್ಯಾರಂಟಿ ಅಂತ ಹೋದರೆ ವ್ಯಾರಂಟಿ ಯಾವ ಥರ ಅಂದರೆ ಸರ್, ಇವಾಗ ಬಂದು ನಮಗೆ ಈ ತಂತಿಗೆ ಬಂದು 30 ವರ್ಷ ವ್ಯಾರಂಟಿ ಕೊಡ್ತೀವಿ ಸರ್. ಇದು ತಂತಿ ಬಂದು ಟಾಟಾನೇ ಯೂಸ್ ಮಾಡೋದು ಸರ್. ಬೇರೆ ಕಡೆ ಎಲ್ಲ ಯೂಸ್ ಮಾಡ್ತಾರೆ, ಬೇರೆ ಬೇರೆ ಮೆಟೀರಿಯಲ್ ಎಲ್ಲ ಯೂಸ್ ಮಾಡ್ತಾರೆ. ನಾವು ಯಾವುದು ಯೂಸ್ ಮಾಡಲ್ಲ ಸರ್. ನಾವು ಬಂದು ಟಾಟಾನೇ ಯೂಸ್ ಮಾಡೋದು. ಟಾಟಾ ಬಂದು ನಮಗೆ 30 ವರ್ಷ ವ್ಯಾರಂಟಿ ಬರುತ್ತೆ ಸರ್. ಏನೇ ಇದ್ರೂ ನಾವು 30 ವರ್ಷ, ನಿಮ್ಗೆ ಏನೇ ಇದ್ರೂ ರೆಸ್ಟ್ ಹಿಡಿದ್ರೆ, ತುಕ್ಕಿಡಿದ್ರೆ, ಏನೇ ಇದ್ರೂ ನಾವು 30 ವರ್ಷ ಅದೇನೇ ಇದ್ರೂ ನಾವು ಚೇಂಜ್ ಮಾಡ್ಕೊಡ್ತೀವಿ ಸರ್. ಕಸ್ಟಮರ್ ಕಡೆಯಿಂದ ಏನೇ ಬಂದು ಕಂಪ್ಲೇಂಟ್ ಬಂದರು ನಾವು ಚೇಂಜ್ ಮಾಡಿಸ್ಕೊಡ್ತೀವಿ ಸರ್.
ಇದುವರೆಗೂ ನೀವು ಎಲ್ಲೆಲ್ಲಿ ಕೆಲಸ ಮಾಡಿಸಿದ್ದೀರಾ?
ನಮ್ಮದು ಬಂದು ಇವಾಗ ತುಮಕೂರು, ಬೆಂಗಳೂರು ಸರೌಂಡಿಂಗು, ತುಮಕೂರು, ಆ ಕಡೆ ಹಾಸನ್ನು, ಚಿತ್ರದುರ್ಗ, ಮತ್ತು ಈ ಕಡೆ ಮೈಸೂರು, ಕೊಳ್ಳೇಗಾಲ, ಚನ್ನಪಟ್ಟಣ, ಮದ್ದೂರು, ಮಂಡ್ಯ ಅಲ್ಲೆಲ್ಲ ವರ್ಕ್ ಮಾಡಿದ್ದೀವಿ. ಕೊಳ್ಳೇಗಾಲದ ಹತ್ರನೂ ವರ್ಕ್ ಮಾಡಿದ್ದೀವಿ ಸರ್. ಇವಾಗ ಆಲ್ ಓವರ್ ಕರ್ನಾಟಕ ಅಂತಲ್ಲ, ನಾವು ಇವಾಗ ಆಂಧ್ರ ಬಾರ್ಡ್ರು, ಕರ್ನಾಟಕ ಬಾರ್ಡ್ರಲ್ಲೂ ಹೋಗಿ ಕೆಲಸ ಮಾಡಿಸಿದ್ದೀವಿ ಸರ್. ಸರ್ ಮತ್ತು ಇನ್ನೊಂದು ಏನು ಅಂದರೆ ತುಂಬ ಕಡೆ ನೋಡಿರ್ತೀರ ಸರ್, ಒಂದೊಂದು ಕಡೆ ಒಂದೊಂದು ಪ್ರೈಜ್. ಇವಾಗ ನಾವು ಒಂದೊಂದು ಡಿಸ್ಟಿಕಲ್ಲಿ ಒಂದೊಂದು ಪ್ರೈಜ್ ಯೂಸ್ ಮಾಡ್ತಾರೆ ಸರ್. ನಾವು ಯಾವ ಥರ ಅಂದರೆ ಅತಿ ಕಮ್ಮಿ ಬೆಲೆಯಲ್ಲೇ, ರೈತರಿಗೆ ಕಮ್ಮಿ ಬೆಲೆ ಆಗಬೇಕು, ರೈತರಿಗೆ ಕಮ್ಮಿ ಬಜೆಟಲ್ಲೇ ನಾವು ಮಾಡ್ಕೊಡ್ತೀವಿ ಸರ್. ಜಾಸ್ತಿ ನಾವು ಬೇರೆಯವರು ನೋಡಿರ್ತೀರ ಸರ್, ಬೇರೆಯವ್ರಿಗೆಲ್ಲ ಕೇಳಿರ್ತಾರೆ, ಬೇರೆಯವ್ರಿಗೂ ನಮಗೂ ರೈಟ್ ಕನ್ಫರ್ಮ್ ಮಾಡೋದು ನೋಡಿದ್ರೆ ನಮ್ಮದು ಬೆಸ್ಟ್ ಬೆಲೆ ಸರ್. ರೈತರಿಗೆ ಕಮ್ಮಿಗೆ ಹಾಕ್ಕೊಡೋದು ಸರ್. ನಾವು ತುಂಬ ರೈತರಿಗೆ ಜಾಸ್ತಿ ಮಾಡಿ ಇದು ಮಾಡೋಕ್ಕಾಗಲ್ಲ, ಅತಿ ಕಮ್ಮಿ ಬೆಲೆಯಲ್ಲೇ ನಾವು ಹಾಕ್ಕೊಡ್ತೀವಿ
ಸರ್, ಕೊನೆಯದಾಗಿ ನಿಮ್ಮನ್ನು ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕು?
ಸರ್. ಕೆಳಗಡೆ ಸ್ಕ್ರೀನ್ ಮೇಲೆ ನಂಬರ್ ಬರ್ತಾಯಿದೆ ಸರ್. ಯಾವಾಗ ಇದ್ರೂ 24x7 ಯಾವಾಗ ಬೇಕಾದರೂ ಕಾಲ್ ಮಾಡಿ. ಹಂಗೂ ಇಲ್ಲ ಅಂದರೆ ನಮ್ಮದು ಆಫೀಸ್ ಬಂದು ಕೆಂಗೇರಿಲಿ ಇದೆ ಸರ್. ಕೆಂಗೇರಿಲಿ ಒಂದು ಆಫೀಸ್ ಇದೆ, ಮತ್ತು ನಮ್ಮದು ಮದ್ದೂರಲ್ಲಿ, ಮದ್ದೂರು ಕೊಪ್ಪದ ಹತ್ರ ಒಂದು ಆಫೀಸ್ ಇದೆ. ನೆಕ್ಸ್ಟ್ ಇವಾಗ ಮೈಸೂರಲ್ಲಿ ಒಂದು ಆಫೀಸ್ ಓಪನ್ ಮಾಡಿದ್ದೀವಿ ಸರ್. ಆ ಮೂರ ಹತ್ರ ಎಲ್ಲಿಗೆ ಬೇಕಾದರೂ ಬಂದು ಕಾಂಟ್ಯಾಕ್ಟ್ ಮಾಡ್ಬೋದು, ನಾವು ಎಲ್ಲಿ ಬೇಕಾದರೂ ಸಿಗ್ತೀವಿ.